ಎಲ್ಲರಿಗೂ ನಮಸ್ತೆ. ಈ ಟಿಪ್ಸನ್ನು ನೋಡ್ಕೊಂಬರೋಣ. ಇಲಿಗಳನ್ನು ಹೋಗಲಾಡಿಸುವ ಟಿಪ್ಸ್. ಮನೆಯೊಳಗೆ ಇಲಿಗಳು ಇದ್ದರೆ ಅದರಂತಹ ಕಿರಿಕಿರಿ ಮತ್ತೊಂದಿಲ್ಲ. ಬಟ್ಟೆ, ಚೀಲ, ಆಹಾರ ಪದಾರ್ಥಗಳು ಸೇರಿದಂತೆ ಮನೆಯಲ್ಲಿನ ಅನೇಕ ವಸ್ತುಗಳನ್ನು ಹಾನಿಗೊಳಿಸುತ್ತವೆ. ಅಲ್ಲದೆ ಮನೆಯಲ್ಲಿ ಇಲಿಗಳು ಇದ್ದರೆ ಹಾವು ಕೂಡ ಆಗಾಗ ಎಂಟ್ರಿ ಕೊಡ್ತಾ ಇರುತ್ತೆ. ಹೀಗಾಗಿ ಇಲಿಗಳ ಕಾಟದಿಂದ ಮುಕ್ತಿ ಪಡೆಯಲು ಇಲ್ಲಿದೆ ಸುಲಭ ಉಪಾಯಗಳು. ಇದಕ್ಕಾಗಿ ನೀವು ಮನೆಯಲ್ಲಿ ಕೆಲವು ಗಿಡಗಳನ್ನು ಬೆಳೆಸಿದರೆ ಸಾಕು. ಇದು ಮನೆಯ ಅಂದವನ್ನೂ ಹೆಚ್ಚಿಸುತ್ತದೆ, ಇಲಿಗಳ ಕಾಟದಿಂದಲೂ ಮುಕ್ತಿ ನೀಡುತ್ತದೆ. ಒಂದು ಬೆಳ್ಳುಳ್ಳಿ ಗಿಡ. ಇದರ ಕಟುವಾದ ವಾಸನೆಯು ಇಲಿಗಳು ನಿಮ್ಮ ಮನೆಯಿಂದ ದೂರ ಉಳಿಸುವಂತೆ ಮಾಡುತ್ತದೆ. ಎರಡನೆಯದಾಗಿ ಲ್ಯಾವೆಂಡರ್ ಸಸ್ಯ. ಇದರ ವಾಸನೆಗೆ ಕೂಡ ಇಲಿಗಳು ದೂರ ಹೋಗುತ್ತವೆ. ಲ್ಯಾವೆಂಡರ್ ಸಸ್ಯದ ಕಾಂಡವನ್ನು ಸಹ ಇಲಿಗಳು ಹೆಚ್ಚು ತಿರುಗಾಡುವ ಪ್ರದೇಶದಲ್ಲಿ ಇರಿಸಬಹುದು. ಪುದೀನ ಗಿಡ. ಇಲಿಗಳು ಪುದೀನ ವಾಸನೆಯಿಂದ ಓಡಿ ಹೋಗುತ್ತವೆ. ಹಾಗೆಯೇ ಪುದೀನ ಎಲೆಗಳನ್ನು ಎಣ್ಣೆಯನ್ನು ಕುದಿಸಿ ಅದರಲ್ಲಿ ಹತ್ತಿ ಉಂಡೆಯನ್ನು ಅದ್ದಿ ಇಲಿಗಳು ಬರುವ ಜಾಗದಲ್ಲಿ ಇಟ್ಟರೂ ಇಲಿಗಳು ಹತ್ತಿರ ಬರುವುದಿಲ್ಲ. ನಿಂಬೆ ಎಲೆಗಳು, ನಿಂಬೆಹಣ್ಣು. ಇದರ ವಾಸನೆಗೆ ಇಲಿಗಳು ಮಾತ್ರವಲ್ಲ, ಕೀಟಗಳು ಸಹ ಬ ಮನೆಯಿಂದ ದೂರ ಓಡಿ ಹೋಗುತ್ತವೆ. ಈರುಳ್ಳಿ ಗಿಡ. ಇಲಿಗಳನ್ನು ದೂರ ಇರಿಸಲು ಈರುಳ್ಳಿ ಗಿಡ ಕೂಡ ಸಹಕಾರಿ. ಹಾಗೆಯೇ ಕತ್ತರಿಸಿದ ಈರುಳ್ಳಿಯ ಕಟುವಾದ ವಾಸನೆ ಕೂಡ ಇಲಿಗಳ ಕಣ್ಣಿಗೆ ಹಾನಿ ಉಂಟು ಮಾಡುತ್ತದೆ. ಹಸಿ ಈರುಳ್ಳಿಯನ್ನು ಇಲಿ ನುಂಗಿದರೆ ಇಲಿಗಳ ಆರೋಗ್ಯ ಕೆಡುತ್ತದೆ. ಹೀಗಾಗಿ ಅವು ಮತ್ತೆ ಮನೆಯೊಳಗೆ ಬರುವುದಿಲ್ಲ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.